ರಾಜಕೀಯ ವಲಯದಲ್ಲಿ ಸೃಷ್ಟಿಯಾಗಿರುವ ಒಂದು ಕದನವೇನೆಂದರೆ ಇಬ್ಬರ ನಡುವಿನ ಕಿತ್ತಾಟ ಅಂದರೆ ಸಿದ್ದರಾಮಯ್ಯ ಹಾಗೂ ಡಿ ಕೆ ಶಿವಕುಮಾರ್ ನಡುವಿನ ಈ ಕಿತ್ತಾಟ ರಾಜಕೀಯ ವಲಯದಲ್ಲಿ ಬಹಳ ಏರಿಳಿತವಾಗಿ ಕೇಳಿಬರುತ್ತದೆ ಏನಪ್ಪಾ ಅಂದ್ರೆ ಅವರು ನಮ್ಮ ಪರ ಇಷ್ಟೊಂದು ಶಾಸಕರಿದ್ದಾರೆ ಇವ್ರ ಪರನ ಇಷ್ಟೊಂದು ಜನ ಶಾಸಕರಿದ್ದಾರೆ ಎಂದು ಕೇಳ್ಪಡ್ತಾ ಇದ್ದೀವಿ ಆದ್ರೆ ಇತ್ತೀಚಿನ ದಿನಗಳಲ್ಲಿ ಹಾಗೆ ಇತ್ತೀಚಿನ ವರದಿ ಪ್ರಕಾರ ಸಿದ್ದು ಪರ ಇರೋ ಶಾಸಕರುಗಳು ಸುಮಾರು ಐವತ್ತೈದು ಜನ ಬೆಂಬಲಕ್ಕಿದ್ದಾರೆಂದು ಕೇಳ್ಪಟ್ಟಿದ್ದೇವೆ ಅದರಲ್ಲೂ ಕೂಡ ಈ ಒಂದು ಎಲ್ಲ ಶಾಸಕರು ಸಿದ್ದುವಿನ ಪರವಾಗಿ ಮಾತಾಡಿದ್ದಾರೆ ಅವರು ಯಾರ್ಯಾರೆಂದು ಹೇಳೋಣ ಬನ್ನಿ ಗಣೇಶ್ ಉಕ್ಕೇರಿ ಚಿಕ್ಕೋಡಿ ಮಹೇಂದ್ರ ತಮ್ಮಣ್ಣನವರು ಕುಡುಚಿ ಆಸೀಫ್ ಸೇಠ್ ಬೆಳಗಾವಿ ಉತ್ತರ ಬಾಬಾ ಸಾಹೇಬ್ ಪಾಟೀಲ್ ಕಿತ್ತೂರ್ ಗಣೇಶ ಕೌಜಲಿಗಿ ಬೈಲವಂಗಲ ವಿಶ್ವಾಸ ವೈದ್ಯ ಸವದತ್ತಿ ಯಲ್ಲಮ್ಮ ಅಶೋಕ್ ಪಟ್ಟಣ ರಾಮದುರ್ಗ ಜೆ ಪಿ ಪಾಟೀಲ ಬೀಳಗಿ ಭೀಮಸೇನ ಚಿಮ್ಮನಕಟ್ಟಿ ಬಾದಾಮಿ ಎಚ್ ಮೇಟಿ ಬಾಗಲಕೋಟೆ ವಿಜಯಾನಂದ ಕಾಶಪನವರ್ ಹುನಗುಂದ ಸಿ ಎಸ್ ನಾಡಗೌಡ ಮುದ್ದೆ ಬಿಹಾಳ ವಿಠಲ ಕಟಕ ದೋಂಡ ನಾಗಠಾಣ ಯಶವಂತರಾಯಗೌಡ ಪಾಟೀಲ ಇಂಡಿ ಅಶೋಕ್ ಮನಗೋಳಿ ಸಿಂದಗಿ ಎಚ್ ಎನ್ ಕೋನರೆಡ್ಡಿ ನವಲಗುಂದ ಪ್ರಸಾದ್ ಅಬ್ಬಯ್ಯ ಹುಬ್ಬಳ್ಳಿ ಧಾರವಾಡ ಪೂರ್ವ ಜಿ ಎಸ್ ಪಾಟೀಲ ರೋಣ ಯು ಬಿ ಬಣಕಾರ ಹಿರೇಕೆರೋರ್ ಎಂ ವೈ ಪಾಟೀಲ ಅಫಲ್ಪುರ ಡಾಕ್ಟರ್ ಅಜಯ್ ಸಿಂಗ್ ಜೇವರ್ಗಿ ಅಲ್ಲಮಪ್ರಭು ಪಾಟೀಲ ಕಲಬುರ್ಗಿ ದಕ್ಷಿಣ ಬಿ ಆರ್ ಪಾಟೀಲ್ ಆಳಂದ ರಾಜ ವೆಂಕಟಪ್ಪನಾಯಕ ಸೂರಪುರ ಚನ್ನಾರೆಡ್ಡಿ ಪಾಟೀಲ ತನ್ನೂರು ಯಾದಗಿರಿ ಬಿ ಎಂ ನಾಗರಾಜ ಸಿರಗುಪ್ಪ ನಾಗೇಂದ್ರ ಬಳ್ಳಾರಿ ಗ್ರಾಮೀಣ ಭರತ್ ರೆಡ್ಡಿ ಬಳ್ಳಾರಿ ನಗರ ಅನ್ನಪೂರ್ಣ ತುಕಾರಾಂ ಸಂಡೂರ್ ಜಿ ಎಸ್ ಶ್ರೀನಿವಾಸ್ ತರೀಕೆರೆ ಕೆ ಎಸ್ ಆನಂದ್ ಕಡೂರು ಯಾಸಿರ್ ಅಹಮದ್ ಖಾನ್ ಪಠಾಣ್ ಶಿಖಾಮಿ ಟಿ ರಘುಮೂರ್ತಿ ಚಳ್ಳಕೆರೆ ಬಿಜಿ ಜಿ ಗೋವಿಂದಪ್ಪ ಹೊಸದುರ್ಗ ಶ್ಯಾಮ್ನು ಶಿವಶಂಕರಪ್ಪ ದಾವಣಗೆರೆ ದಕ್ಷಿಣ ಕೆ ಎಸ್ ಬಸವಂತಪ್ಪ ಮಾಯಕೊಂಡ ಎಚ್ ವಿ ಗವಿಯಪ್ಪ ವಿಜಯನಗರ ಎಸ್ ಟಿ ಶ್ರೀನಿವಾಸ್ ಕೂಡ್ಲಿಗಿ ಎಚ್ ವಿ ವೆಂಕಟೇಶ್ ಪಾವಗಡ ಟಿ ಬಿ ಜಯಚಂದ್ರ ಶಿರಾ ಕೆ ಎಂ ಶಿವಲಿಂಗಯ್ಯ ಅರಸಿಕೆರೆ ಎನ್ ವೈ ನಾರಾಯಣಸ್ವಾಮಿ ಬಂಗಾರಪೇಟೆ ರಿಜ್ವಾನ್ ಅರ್ಷದ್ ಶಿವಾಜಿನಗರ ಎ ಆರ್ ಕೃಷ್ಣಮೂರ್ತಿ ಕೊಳ್ಳೆಗಾಲ ಗಣೇಶ್ ಪ್ರಸಾದ್ ಗುಂಡ್ಲುಪೇಟೆ ಪುಟ್ಟರಂಗಶೆಟ್ಟಿ ಚಾಮರಾಜನಗರ ಡಿ ರವಿಶಂಕರ್ ಕೃಷ್ಣರಾಜನಗರ ಅನಿಲ್ ಚಿಕ್ಕಮಾದು ಎಚ್ ಡಿ ಕೋಟೆ ಕೃಷ್ಣ ಗೋವಿಂದರಾಜನಗರ ಎಂ ಕೃಷ್ಣಪ್ಪ ವಿಜಯನಗರ ಪಿ ಎಂ ಸ್ವಾಮಿ ಮಳವಳ್ಳಿ ಎಸ್ ಪಣ್ಣಣ್ಣ ವಿರಾಜ್ಪೇಟೆ ಕೊತ್ತೂರು ಮಂಜುನಾಥ್ ಕೋಲಾರ ಇವರೆಷ್ಟು ಜನ ಸಿದ್ದು ಪರವಾಗಿದ್ದಾರೆ ನೋಡಿ ಇವರೆಲ್ಲರೂ ಕೂಡ ಸಿದ್ದುವಿನ ಪರವಾಗಿಯೇ ಮಾತಾಡ್ತಾ ಇದ್ದಾರೆ ಹಾಗಾಗಿ ಇವರೆಲ್ಲರೂ ಕೂಡ ಸಿದ್ದುವಿನ ಪರವಾಗಿದ್ದಾರೆಂದು ಮಾಹಿತಿ ಒದಗಿದೆ ಈಗ ನಮ್ಮ ನಿಮ್ಮೆಲ್ಲರ ಅಂದರೆ ಡಿ ಕೆ ಶಿವಕುಮಾರ್ ರವರ ಪರವಾಗಿ ಇರುವ ಶಾಸಕರು ಎಷ್ಟು ಎಂದು ಹೇಳಲ್ಪಟ್ಟೆಂದರೆ ಸುಮಾರು ಮೂವತ್ತೆರಡು ಜನ ಶಾಸಕರು ಇದ್ದಾರೆ ಅವ್ರ ಪರ ಅವ್ರು ಯಾರಪ್ಪ ಅಂತ ಅಂತೀರಾ ಕೇಳೋಣ ಬನ್ನಿ ಯಾರು ಹೇಳಿದ್ದಾರೆ ಅಂತ ನೋಡೋಣ ಎನ್ ಎ ಹಾರೀಸ್ ಎಸ್ ಸಿ ಶ್ರೀನಿವಾಸ್ ನಗರ ಎಚ್ ಸಿ ಬಾಲಕೃಷ್ಣ ಮಾಂಗಡಿ ಸತೀಶ್ ಸೈಲ್ ಕಾರವಾರ ದರ್ಶನ್ ಧ್ರುವನಾರಾಯಣ್ ನಂಜನಗೂಡು ಕೆ ಹರೀಶ್ ಗೌಡ ಚಾಮರಾಜ ಇಕ್ಬಾಲ್ ಹುಸೇನ್ ರಾಮನಗರ ಲಕ್ಷ್ಮಣ್ ಸವದಿ ಅಥಣಿ ಬೇಳೂರು ಗೋಪಾಲಕೃಷ್ಣ ಸಾಗರ ಬಿ ಕೆ ಸಂಗಮೇಶ್ ಭದ್ರಾವತಿ ಕದಲೂರು ಉದಯ್ ಮದ್ದೂರ್ ರವಿಗಣಿಗ ಮಂಡ್ಯ ಮಂಥರಗೌಡ ಕೊಡಗು ರಮೇಶ್ ಸಿದ್ದೇಗೌಡ ಶ್ರೀರಂಗಪಟ್ಟಣ ಎಸ್ ಆರ್ ಶ್ರೀನಿವಾಸ್ ಗುಬ್ಬಿ ಪ್ರಕಾಶ್ ಕೋಳಿವಾಡ ರಾಣೆಬೆನ್ನೂರು ಬಸವರಾಜ್ ಶಿವಗಂಗಾ ಚನ್ನಗಿರಿ ಡಿ ಜೆ ಶಾಂತನಗೌಡ ಜಗಳೂರು ಶ್ರೀನಿವಾಸ ಮಾನೆ ಆಗಗಲ್ ಅಶೋಕ ರೈ ಪುತ್ತೂರ್ ಎಚ್ ಡಿ ರಂಗನಾಥ್ ಕುಣಿಗಲ್ ಎಚ್ ಎಸ್ ಸುಬ್ಬಾರೆಡ್ಡಿ ಬಾಗೇಪಲ್ಲಿ ರಾಜೇಗೌಡ ಶೃಂಗೇರಿ ನಯನಾ ಮೋಟಮ್ಮ ಮೂಡಿಗೆರೆ ಎಚ್ ಡಿ ತಮ್ಮಯ್ಯ ಚಿಕ್ಕಮಗಳೂರು ಶರದ್ ಬಚ್ಚೇಗೌಡ ಹೊಸಕೋಟೆ ಶ್ರೀನಿವಾಸಯ್ಯ ನೆಲಮಂಗಲ ಬಿ ಶಿವಣ್ಣ ಆನೇಕಲ್ ಅಂಪನಗೌಡ ಬಾದರ್ಲಿ ಸಿಂಧನೂರ್ ಎನ್ ವೈ ಗೋಪಾಲಕೃಷ್ಣ ಮೊಣಕಾಲ್ಮೂರ್ ಭೀಮಣ್ಣ ನಾಯಕ್ ಶಿರ್ಸಿ ಇವರುಗಳೆಲ್ಲರೂ ಡಿ ಕೆ ಶಿವಕುಮಾರ್ ಪರ ಬ್ಯಾಟಿಂಗ್ ಬೀಸಿದ್ದಾರೆ ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ನಡುವೆ ಈ ರೀತಿ ಕುರ್ಚಿ ಕಾಳಗ ನಡೆಯುತ್ತಲೇ ಬರ್ತಾ ಇದೆ ವೀಕ್ಷಕರೇ ಸಿದ್ದರಾಮಯ್ಯ ಹೇಳ್ತಾರೆ ಅಧಿಕಾರ ಹಂಚಿಕೆ ಡೀಲ್ ಆಗಿಲೆ ಒಂದು ಹೀಗೆ ಡೀಲ್ ಆಗಿಲೆಂದು ನುಡಿದಿರುವ ಸಿದ್ದರಾಮಯ್ಯ ಅವರ ವಿರುದ್ಧವಾಗಿ ಡಿ ಕೆ ಶಿವಕುಮಾರ್ ಯಾವ ರೀತಿ ಕಾರ್ಯತಂತ್ರನ ಹುಡ್ತಾರೆ ನೋಡೋಣ ಕಾದು ನೋಡೋಣ